ಎಲ್ಲರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋನಲ್ಲಿ ನಾನು S S C G D constable ಉದ್ಯೋಗಾವಕಾಶ, ಓಕೆನಾ? So S S C staff selection ಕಮಿಷನಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಯಾರೆಲ್ಲ ಎಸ್ ಎಲ್ ಸಿ ಮೇಲೆ Job ಅಪ್ಲೈ ಮಾಡ್ತಿದ್ದೀರಾ, ಅಂದರೆ ಎಸ್ ಎಲ್ ಸಿ ಪಾಸ್ ಆಗಿದ್ದಾರೆ ಅಂತಲ್ಲ, ಸೊ ಯಾವ ಎಸ್ ಎಲ್ ಸಿ ಬೇಸ್ ಮೇಲೆ ನೀವು Job ಅಪ್ಲೈ ಮಾಡ್ತಿದ್ರೆ ಒಂದು ಗುಡ್ ನ್ಯೂಸ್ ಅಂತ ಕೂಡ ಹೇಳ್ಬೋದು. ನೀವೇನಾದರೂ ಸಿ ಸ್ಟಾರ್ಟಿಂಗಲ್ಲಿ ನೀವು ಯಾವುದಾದ್ರೂ ಒಂದು ಪೋಸ್ಟ್ಗೆ ಜಾಯ್ನ್ ಆಗಿ ಎಷ್ಟೋ ಬರ್ಡನ್ನು ಫ್ಯಾಮಿಲಿಗೆ ಕಡಿಮೆ ಆಗುತ್ತೆ, ಓಕೆನಾ? ಸೊ ಆಮೇಲೆ ನೀವು ಚೆನ್ನಾಗಿ ಓದಿ ಇನ್ನೊಂದು ಒಳ್ಳೆ ಒಳ್ಳೆ ಹುದ್ದೆಗಳಿಗೆ ನೀವು ಸಹ ಹೋಗ್ಬೋದು. ಸೊ ಅದೇ ರೀತಿ ಒಂದು ಒಂದು ಅವಕಾಶ ಕೂಡ ನಿಮ್ಗೆ ಇಲ್ಲಿ ಸಿಕ್ಕಿದೆ. ನೀವು ನೋಡ್ಬೋದು, ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತೊಂದು ಹುದ್ದೆಗಳು, ಓಕೆನಾ, ಕಾಲ್ ಆಗಿರೋದು. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಹುದ್ದೆಗಳಿಗೆ ಹೊಸದಾಗಿ ಅರ್ಜಿಯನ್ನು ಕರೆಯಲಾಗಿದೆ, ಓಕೆನಾ? ಸೊ ನನ್ನ ಪ್ರಮುಖ ದಿನಾಂಕಗಳು ಯಾವ್ಯಾವುದು, ಯಾವಾಗ ಅಪ್ಲಿಕೇಶನ್ ಹಾಕ್ಬೋದು, ಯಾವ ಬೇಸ್ ಮೇಲೆ, ಏನೇನು ಡಾಕ್ಯುಮೆಂಟ್ಸ್, ಪ್ರತಿಯೊಂದು ಈ ವಿಡಿಯೋ ನಾನು ತಿಳಿಸ್ಕೊಡ್ತೀನಿ. ಸೊ ಇದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು, ನನ್ನ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು, ಜಾಬ್ ಅಪ್ಡೇಟ್, ಸೊ ಏನೆಲ್ಲ ರೀಸೆಂಟಾಗಿ ಚೇಂಜಸ್ ಆಗ್ತದೆ, ಓಕೆನಾ, ಗೌರ್ಮೆಂಟ್ ನೋಟಿಫಿಕೇಷನ್ಸು, ನಾನು ಇದನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಓಕೆನಾ? ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you. Okay, next ನಾವು ಫರ್ದರ್ ನೋಡ್ಕೊಂಡು ಹೋಗ್ತಾನೆ. S S C G D requirement ಅಂತ ಹೇಳಿದರೆ ಇಲಾಖೆ ಹೆಸರು ಸ್ಟಾಫ್ ಸೆಲೆಕ್ಷನ್ ಕಮಿಷನ್. ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತೊಂದು ಪೋಸ್ಟ್ ಕಾಲ್ ಆಗಿರೋದು ನಿಮಗೆ. ಹುದ್ದೆ ಹೆಸರು ಕಂಪ್ಲೀಟಾಗಿ ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ? ಸೊ ಭಾರತಾದ್ಯಂತ ಅಂದರೆ ಇನ್ನು ಎಲ್ಲಾದರೂ ನಿಮಗೆ ಪೋಸ್ಟ್ ಆಗ್ಬೋದು, ಓಕೆನಾ? C A C I S F ಏಳು ಸಾವಿರದ ನೂರ ನಲವತ್ತೈದು ಪೋಸ್ಟ್ಗಳು, ಬಿ ಎಸ್ ಎಫ್ ಹದಿನೈದು ಸಾವಿರದ ಆರುನೂರ ಐವ ಐವತ್ನಾಲ್ಕು, ಸಿ ಆರ್ ಪಿ ಎಫ್ ಹನ್ನೊಂದು ಸಾವಿರದ ಐನೂರ ನಲವತ್ತೊಂದು, I T B P ಮೂರು ಸಾವಿರದ ಹದಿನೇಳು, ಎಸ್ ಎಸ್ ಬಿ ಎಂಟುನೂರ ಹತ್ತೊಂಬತ್ತು, ಎಸ್ ಎಸ್ ಎಫ್ ಮೂವತ್ತೈದು, A R thousand two forty eight ಅಂದರೆ ಸಾವಿರದ ಇನ್ನೂರ ನಲವತ್ತೆಂಟು, ಎನ್ ಸಿ ಬಿ ಇಪ್ಪತ್ತೆರಡು ಪೋಸ್ಟ್, ಓಕೆನಾ? ಸಂಬಳ ನೋಡೋದಾದರೆ ನಿಮಗೆ ಒಂದು ಒಂದು ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ಕನಿಷ್ಠ ಹದಿನೆಂಟರಿಂದ ಅರವತ್ತೊಂಬತ್ತು ಸಾವಿರ ಸಂಬಳ ನೀಡಲಾಗುತ್ತದೆ, ಓಕೆನಾ? ಸೊ ನಾನು ಅವಾಗಲೇ ಹೇಳ್ದಂಗೆ ನೀವೇನಾದರೂ ಯಾವುದಾದ್ರೂ ಜಾಬ್ಗೆ ನೀವು ಓಕೆ, ನೀವು ಕೆ ಎಸ್ ಓದ್ತೀರಿ, I S ಓದ್ತೀರಿ, ಏನೋ ಒಂದು, ಓಕೆನಾ? ಬಟ್ ಏನಂದರೆ ನೀವು ಯಾವುದಾದ್ರೂ ಒಂದು ಪೋಸ್ಟ್ ನೀವು ಓದಿರೋ ನಾಲೆಡ್ಜ್ ಮೇಲೆ ನೀವು ಇಲ್ಲಿ ಅಟೆಂಡ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಕೆಲಸ ಸಿಗುತ್ತೆ, ಫ್ಯಾಮಿಲಿಗೆ ಬರ್ಡನ್ ಕಡಿಮೆ ಆಗುತ್ತೆ. ನಾನು ಹೇಳ್ತಾ ಇರೋದು ತುಂಬ ಕಷ್ಟಪಟ್ಟು ಫ್ಯಾಮಿಲಿನ ಲೈಕ್ ಬರ್ಡನ್ನಲ್ಲಿ ಓದ್ತಾ ಇರೋರಿಗೆ ತುಂಬ ಈ ಈ ಥರ ಜಾಬ್ಗಳು ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ Job ಕೂಡ ಬೇಗ ಸಿಗುತ್ತೆ, ಓಕೆನಾ? ಕೈಯಲ್ಲಿ ಒಂದು ಕೆಲಸ ಇರುತ್ತೆ, ನಿಮಗೂ ಕೂಡ ಧೈರ್ಯ ಇರುತ್ತೆ, ಓಕೆನಾ? ಫರ್ದರ್ ನೀವು ಸ್ಟಡಿ ಮಾಡ್ಬೋದು, ಓಕೆನಾ? ಸೊ ಸಂಬಳ ಹದಿನೆಂಟು ಸಾವಿರದಿಂದ ಅರವತ್ತೊಂಬತ್ತು ಸಾವಿರದ ಇದೆ, ನಾನು ಆಲ್ರೆಡಿ ಹೇಳಿದ್ದೀನಿ, ಓಕೆನಾ? ಸೊ ಇಲ್ಲಿ ವಯೋಮಿತಿ ಮತ್ತು ಅರ್ಜಿ ಶುಲ್ಕದ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ fees S C S T ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿ ಇದೆ, ಇತರ ಅಭ್ಯರ್ಥಿಗಳಿಗೆ ಮೂರು ವರ್ಷ ಕೊಟ್ಟಿದ್ದಾರೆ ಏಜ್ ರಿಲ್ಯಾಕ್ಸೇಷನ್, ಓಕೆನಾ? So S C S T ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋದಿಲ್ಲ, ಓಕೆನಾ? ನೀವು ಬೇಗ ಅಪ್ಲೈ ಮಾಡಿ, ಓಕೆನಾ? ಇತರ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಅರ್ಜಿ ಶುಲ್ಕ ಇದೆ. ಶೈಕ್ಷಣಿಕ ಅರ್ಹತೆ ಅಂದರೆ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಹತ್ತನೇ ತರಗತಿಯನ್ನು ಪಾಸ್ ಆಗಿರಬೇಕು, ಎಸ್ ಎಲ್ ಸಿ ಕಂಪ್ಲೀಟ್ ಆಗಿರಬೇಕು. ಇನ್ನೂ ಒಳ್ಳೆ ಸ್ಕೋರ್ ಇದೆ, ತುಂಬ ಒಳ್ಳೆಯದು. ಆಯ್ಕೆಯ ವಿಧಾನ ಯಾವ ಥರ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ? ಫಸ್ಟು ದೈಹಿಕ ದಕ್ಷ ದಕ್ಷ ಅಂದರೆ ಮೆಡಿಕಲ್ ಟೆಸ್ಟ್ ಇರುತ್ತೆ ನಿಮಗೆ, ಆಮೇಲೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಓಕೆನಾ, ಕಂಪ್ಯೂಟರ್ ಟೆಸ್ಟ್ ಇರುತ್ತೆ, ದೈಹಿಕ ಪ್ರಾಮಾಣಿತ ಪರೀಕ್ಷೆ, ಓಕೆನಾ, ಆಮೇಲೆ ವೈದ್ಯಕೀಯ ಪರೀಕ್ಷೆ, ಡಾಕ್ಯುಮೆಂಟ್ ಪರಿಶೀಲನೆ. ಸೊ ನೀವು ಒಂದ್ಸಲ ಮೆಡಿಕಲ್ ಟೆಸ್ಟ್ ಅಂದರೆ ವೈದ್ಯಕೀಯ ಪರೀಕ್ಷೆಗೆ ಬಂದರೆ ನಿಮಗೆ ಡಾಕ್ಯುಮೆಂಟ್ ಈಸಿಯಾಗುತ್ತೆ. ಡಾಕ್ಯುಮೆಂಟ್ ಪರಿಶೀಲನೆ ನಡೆಸುವ ಅಭ್ಯರ್ಥಿಗಳಿಗೆ ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳಲಾಗುವುದು ಮಾಡಿಕೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಹುದ್ದೆಗೆ ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು ಯಾವುದು?
ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಇವತ್ತೆಷ್ಟು ತಾರೀಕು? ಒಂಬತ್ತು ಸೆಪ್ಟೆಂಬರ್, ಅಂದರೆ ನಿಮಗೆ ಆಲ್ರೆಡಿ ನಾಲ್ಕು ದಿನ ಆಗಿದೆ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂದ್ಕೊಂಡಿದ್ದೀರಾ ಬೇಗ, ನಾನು ಯಾವಾಗಲೂ ಹೇಳ್ತೀನಿ ನಿಮ್ಮ ಹತ್ರ ಒಂದು ಇಮೇಲ್ I D, ಒಂದು ಮೊಬೈಲ್ ನಂಬರ್, ಅಂದರೆ ಜಾಬ್ಗೆ ಅಂತಲೇ ಕ್ರಿಯೇಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ನಿಮ್ಮ ಒಂದೇ ನಂಬರ್ನ ಮೇಂಟೈನ್ ಮಾಡಿ, ಮತ್ತು ಡಾಕ್ಯುಮೆಂಟ್ ಸ್ಕ್ಯಾನ್ ಡಾಕ್ಯುಮೆಂಟ್ ಆಲ್ ಯಾವಾಗಲೂ ರೆಡಿ ಇರಬೇಕು, ಓಕೆನಾ? ಸೊ ಅಪ್ಲೈ ಮಾಡಿ, ಓಕೆನಾ? ಆಲ್ರೆಡಿ ನೀವು ಅಪ್ಲೈ ಮಾಡ್ಬೋದು. ಡೇಟ್ ಕೂಡ ಪ್ರಾರಂಭ ದಿನಾಂಕ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಅಕ್ಟೋಬರ್ ಹದಿನಾಲ್ಕು. ಏನಾದರೂ ನಿಮಗೆ ಬ್ಯುಸಿ ಇದ್ದರೆ ಅಕ್ಟೋಬರ್ ಹದಿನಾಲ್ಕರೊಳಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಷ್ಟು ಒಂದು complete notification, okay. Notification date notification ಇರೋದನ್ನು ನಾನು ನಿಮಗೆ ಒಂದು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾನು ಎಲ್ಲಿ ಅಪ್ಲೈ ಮಾಡಬೇಕು ಅನ್ನೋ ಒಂದು ವೆಬ್ಸೈಟ್ ಲಿಂಕ್ ಕೂಡ ನಾನು ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಸ್ಟಾರ್ಟಿಂಗಲ್ಲೇ ಹಾಕಿರ್ತೀನಿ. ನೀವು ಆ ವಿಡಿಯೋ ಅಲ್ಲಿ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ನ ಕಾಪಿ ಮಾಡಿ ನೀವು ಗೂಗಲಲ್ಲಿ ಜಸ್ಟ್ ಪೇಸ್ಟ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟ್ ಅಪ್ ಅಪ್ಲೈ ವೆಬ್ಸ್ ಎಲ್ಲಿ ನೀವು ಅಪ್ಲೈ ಮಾಡಬೇಕು ಆ ವೆಬ್ಸೈಟ್ಗೆ ತೊಗೊಂಡೋಗುತ್ತೆ. ನೀವು ಅಲ್ಲಿ ನಿಮ್ಮ ರಿಜಿಸ್ಟರ್, ಓಕೆನಾ? ಸೊ ನೀವು ರಿಜಿಸ್ಟರ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಬೋದು. ಇನ್ ಕೇಸ್ ನಿಮ್ಗೆ ಏನಾದರೂ ಗೊತ್ತಾಗಲ್ಲ ಅಂದರೆ ಈ ವಿಡಿಯೋ ಕಮೆಂಟ್ ಮಾಡಿ, ನಾನು ನಿಮಗೆ ಅಪ್ಲೈ ಮಾಡಿಕೊಡ್ತೀನಿ, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.